9 ದಿನಗಳ ಕಾಲ ತಾಯಿ ಶ್ರೀ ಮಾರಿಕಾಂಬೆ ಭಕ್ತರಿಗೆ ದರ್ಶನವಿತ್ತು ಇಂದು ವನಕ್ಕೆ ಹೊರಟಿರುವಂತಹ ದೃಶ್ಯ Live Sagar KA15ನಲ್ಲಿ ವೀಕ್ಷಿಸಬಹುದು. ಶ್ರೀ ಮಾರಿಕಾಂಬೆ ದೇವಿಯ ದರ್ಶನ ಪಡೆಯಲು ಲಕ್ಷಾಂತರ ಮಂದಿ ನೆರೆದಿದ್ದನ್ನು ಕಾಣಬಹುದು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮ್ರಾದಲ್ಲಿ ಕಂಡಿರುವಂತಹ ದೃಶ್ಯ ಶ್ರೀ ಮಾರಿಕಾಂಬೆ ದೇವಿಯ ದೃಶ್ಯ. ಈ ಒಂದು ವಿಡಿಯೋ ಚಿತ್ರೀಕರಣ ಮಾಡಬೇಕಾದ್ರೆ ತುಂಬ ಕಷ್ಟ ಆಯಿತು. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ.
ಇನ್ನೂ ಬರ್ಲಿ, ಇನ್ನೂ ಬರ್ಲಿ, ಬರ್ಲಿ, ಇನ್ನೂ ಬರ್ಲಿ. ಬರ್ಲಿ. ಸಾಕು, ಸಾಕು. ಸರಿ, ಬರ್ಬೇಡಿ, ಯಾರು ಬರ್ಬೇಡಿ, ಕಟ್ ಮಾಡಿ, ಕಟ್ ಮಾಡಿ. ನಿಧಾನ, ನಿಧಾನ, ನಿಧಾನ.
ಸಾಕು, ಸಾಕು, ಸಾಕು. ಒಂದ್ ನಿಮಿಷ, ನವೀನ್ ಇರು. ಏ, ಅವ್ನು ಯಾವನ? ಹಾ, ಬರ್ಲಿ. Hold on, hold on. Hold on, hold on. Line, line. ಹಾ, ಬರ್ಲಿ, ಬರ್ಲಿ. ಹೊರಡು, ಹೊರಡು, ಹೊರಡು. ತಾಯಿ ಮಾರಿಕಾಂಬೆಗೆ, ತಾಯಿ ಮಾರಿಕಾಂಬೆಗೆ, ತಾಯಿ ಮಾರಿಕಾಂಬೆಗೆ. ಕೈ ಮುಗಿತಿ ಅಂತ ಸೈಡ್ ಆಗಿ. ಏ ಅಣ್ಣ, ಪೊಲೀಸು, ಅವ್ರಿಗೆಲ್ಲ ಕಳ್ಸು. ಅಣ್ಣ, ದಯವಿಟ್ಟು, ದಯವಿಟ್ಟು. ಸರಿ, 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 ಸರಿ. ಏ, ಈ ಕಡೆ ಬಾ, ಲಕ್ಷ್ಮಿ ಬಾ. ಎಡ, ಎಡಕ್ಕೆ ಬಾ, ಎಡಕ್ಕೆ ಬಾ. ಎಡ, ಎಡಕ್ಕೆ ಬಾ. ಎಡಕ್ಕೆ, ಎಡಕ್ಕೆ. ಹಾ, ಬರ್ಲಿ, ಬರ್ಲಿ. ಏ, ಬಿಡ ಪೊಲೀಸು, ಹೋಗು, ಹೊಡಿಬೇಡ. ನಿಲ್ಸಿ, ಒಂದ್ ನಿಮಿಷ ನಿಲ್ಸಿ. ಆಯ್ತಾ ಅಲ್ಲಿ? ಆಯ್ತಾ? ಆಯ್ತಾ ಅಲ್ಲಿ? ಎಲ್ಲ ಕ್ಲಿಯರ್ ಆಯ್ತಾ? ಹಿಂದೆ ಮುಂದೆ?